Hi friends, welcome back to my channel. ಇವತ್ತಿನ ದಿವಸ ನಾವು ಉತ್ತರ ಕರ್ನಾಟಕದ ಎಣ್ಣೆಗಾಯಿ ಹೀರೇಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಈ ರೀತಿ ಚೆನ್ನಾಗಿ ತೊಳೆದು ನೀರಲ್ಲಿ ನಾವು ಈ ಮೇಲ್ಗಡೆ ಒಂದು ನೈಫ್ ಮತ್ತು ಸ್ಪೂನಿಂದ ತಗೊಂಡು ಮೇಲ್ಗಡೆ ಸಿಪ್ಪೆ ಎಲ್ಲ ಈ ರೀತಿ ತೆಗಿಬೇಕು.
ನಾವು ಅದ್ರ ಮೇಲ್ಗಡೆ ಎಲ್ಲ ಸಿಪ್ಪೆ ಇದೆಯಲ್ಲ, ಸಿಪ್ಪೆನ ಈ ರೀತಿ ತಕ್ಕೋಬೇಕು.
ಈ ಸಿಪ್ಪೆ ಏನು ವೇಸ್ಟ್ ಏನಲ್ರಿ, ಇದರಿಂದ ಚಟ್ನಿ ಕೂಡ ಮಾಡ್ಬೋದು. ಇದನ್ನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮ್ಗೆ ಇದರದ್ದು ಹೀರೆಕಾಯಿ ಚಟ್ನಿ ಮಾಡೋದನ್ನು ಹೇಳ್ಕೊಡ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ತೊಳ್ಕೊಳ್ಬೇಕು. ಏನ ಯಾವ ರೀತಿ ಕಟ್ ಮಾಡ್ಕೋಬೇಕು ಎಣ್ಣೆಗಾಯಿಗೆ ಅಂದರೆ, ಈಗ ನಾವು ತೋರಿಸ್ತಿದ್ದೀವಲ್ಲ ಈ ರೀತಿ ಕಟ್ ಮಾಡ್ಕೋಬೇಕು. ಹೀರೆಕಾಯಿ ಪಲ್ಯಕ್ಕೆಲ್ಲ ಸಣ್ಣ ಸಣ್ಣಗೆ ಹೆಚ್ಕೊಂಬಿಡ್ತೀವಿ ರೀ. ಈ ಎಣ್ಣೆಗಾಯಿಗೆ ಈ ರೀತಿ ಕಟ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಇರ್ಬೇಕು ರೀ, ಪೂರಾ ಕಟ್ ಮಾಡ್ಕೊಬಾರ್ದು. ಯಾಕಂದ್ರೆ ಇದ್ರೊಳಗೆ ನಾವು ಮಸಾಲೆ ಹೇಳ್ತೇನೆ ರೀ, ಎಲ್ಲ ತುಂಬಕತ್ತೆ, ಅದೆಲ್ಲ ನೋಡಿ ಕಟ್ ಮಾಡ್ಕೋಬೇಕು ರೀ. ನೋಡಿರಿ, ಈ ರೀತಿ ಕಟ್ ಮಾಡ್ಕೋಬೇಕು ರೀ. ನೋಡಿರಿ, ಈ ರೀತಿ ಕಟ್ರಿ. ಈ ರೀತಿ ನಾವು ಆಲ್ರೆಡಿ ಈಗ ಇಷ್ಟಕ್ಕೊಂದು ಕಟ್ ಮಾಡಿ ಇಟ್ಕೊಂಡಿವ್ರಿ ಈಗ ಇವೆಲ್ಲ. ಈಗ ಇದಕ್ಕೆ ಏನೇನು ಬೇಕಂದ್ರೆ ಇಂಗ್ರೀಡಿಯೆಂಟ್ಸ್ನ ನಾನು ತೋರಿಸ್ತೇನೆ ರೀ. ಈಗ ಮಸಾಲೆ ಹೆಂಗೆ ರೆಡಿ ಮಾಡ್ಕೋಬೇಕು, ಹೆಂಗೆ ರುಬ್ಕೋಬೇಕು ಅನ್ನೋದೆಲ್ಲ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ನೋಡಿರಿ. ಒಂದನೇದು ಹುರಿದಿಟ್ಟಿರೋ ಶೇಂಗಾ ಹುರ್ಕೊಂಡಿರ್ಬೇಕು ರೀ ಈ ರೀತಿ. ನೆಕ್ಸ್ಟು ಈ ಬೆಳ್ಳುಳ್ಳಿ ಮತ್ತು ಅಲ್ಲ ಇವೆರಡೂ ನೋಡ್ರಿ ಹಿಂಗೆ ತೊಗೋಬೇಕು. ಯಾಕಂದ್ರೆ ಅಂಗಡಿಯಾಗ ಸಿಗೋದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸಿಗುತ್ತೆ ರೀ, ಅದು ಹಾಕಿದ್ರೆ ಅಷ್ಟು ರುಚಿ ಆಗಲ್ಲ. ನಾವು ಮನ್ಯಾಗ ರೆಡಿ ಮಾಡಿ ಹಾಕಿದ್ರೆ ಚಲೋ ಆಕತ್ರಿ. ನೆಕ್ಸ್ಟ್ ನಾವು ಹಸೆ ಖಾರದ್ದು ಮಾಡ್ತಿದ್ವಿ ರೀ ಇವತ್ತು. ಹಸೆ ಖಾರದ್ದು ಮಾಡ್ತೀವಿ ಅಂದ್ರೆ ನಾವು ಹಸಿಮೆಣ್ಸಿನ್ಕಾಯಿ ತೊಗೋಬೇಕು. ಒಣ ಖಾರ ಮಾಡ್ತೀವಿ ಅಂದ್ರೆ ಖಾರ ಪುಡಿ ತೊಗೋಬೇಕು ರೀ. ಹಸೆ ಮೆಣ್ಸಿನ್ಕಾಯಿ ಅದು ಟೇಸ್ಟ್ ಚೆನ್ನಾಗಿರ್ತೈತೆ ರೀ. ಅದ್ರ ಸಲುವಾಗಿ ನಾವು ಹಸೆ ಮೆಣ್ಸಿನ್ಕಾಯಿ ತೊಗೊಂಡಿವಿ. ಮತ್ತು ಇದು ಸ್ವಲ್ಪ ಖಾರ ಆಗಬಾರ್ದು ಅನ್ನೋದು ಬೆಲ್ಲ ಹಾಕಿದ್ರೆ ಒಂದು ಸ್ವಲ್ಪ ರುಚಿ ಆಕತ್ರಿ. ಬೆಲ್ಲ ಹಾಕಿದ್ರೆ ಎಲ್ಲ ಅಡುಗೆನೂ ರುಚಿ ಆಗ್ತೈತಿ. ಈ ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕ್ಬೇಕು ರೀ. ಇವೆಲ್ಲ ಈಗೇನು ತೋರಿಸಿವಲ್ಲ ಇವಷ್ಟು ಎಲ್ಲ ಮಿಕ್ಸಿಗೆ ಹಾಕಕ್ರಿ. ಇವು ಮಿಕ್ಸಿಗೆ ಹಾಕ್ಯಬೇಕ್ರಿ ಇವಷ್ಟು. ಇವಾಗ ಕರಿಬೇವು ತೊಗೋಬೇಕ್ರಿ, ಸ್ವಲ್ಪ ಕೊತ್ತಂಬರಿ ತೊಗೋಬೇಕ್ರಿ. ಹಂಗೆ ಕೊತ್ತಂಬರಿ ರುಚಿಗೆ ಆಕತೈತ್ರಿ, ಚಲೋ ಆಕತಿ, ಹಸಿದಿರ್ಬೇಕು. ಉಳ್ಳಾಗಡ್ಡಿಯನ್ನು ಕಟ್ ಮಾಡ್ಕೊಂಡಿವಲ್ರಿ, ಇದು ಉಳ್ಳಾಗಡ್ಡಿ ನಾವು ಒಗ್ಗರಣೆ ಕೊಡಕ್ರಿ. ಉಳ್ಳಾಗಡ್ಡಿ ನಾವು ಇದೆಲ್ಲ ಆದಮೇಲೆ ಒಗ್ಗರಣೆ ಕೊಡೋಕೆ ಉಳ್ಳಾಗಡ್ಡಿ ತೊಗೊಂಡಿವ್ರಿ. ಇವೆಲ್ಲವೂ ನಾವು ಉಳ್ಕಿದ್ದು ಮಿಕ್ಸಿಗೆ ಹಾಕ್ಬೇಕು ರೀ. ಉಳ್ಳಾಗಡ್ಡಿ ಒಂದು ಬಿಟ್ಟು ಇವೆಲ್ಲವೂ ನಾವು ಮಿಕ್ಸಿಗೆ ಹಾಕಣ್ರಿ. ಈಗ ಮಿಕ್ಸಿಗೆ ಹಾಕಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕೋಕ್ಕಿಂತ ಮುಂಚೆ ಫಸ್ಟು ಇವು ಅಷ್ಟೂ ಎಣ್ಣೆಗೆ ಬಾಡಿಸ್ಕೋಬೇಕ್ರಿ. ಎಲ್ಲ ಎಣ್ಣೆಗೆ ಬಾಡಿಸ್ಕೊಂಡು ನಂತರ ಮಿಕ್ಸಿಗೆ ಹಾಕೋಬೇಕ್ರಿ. ಬರ್ರಿ ಈಗ ಮಿಕ್ಸಿಗೆ ಹಾಕೋಣ, ಮಸಾಲೆ ರೆಡಿ ಮಾಡ್ಕೊಳ್ಳೋಣ.
ಆಮೇಲೆ ಬಾಣಲೆ ಇಟ್ಟು
ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಎಣ್ಣೆ ಸ್ವಲ್ಪ ಕಾದ ನಂತರ, ಎಣ್ಣೆ ಕಾದಿದೆ. ಈಗ ನಾವೇನು ಮಾಡಬೇಕು, ಎಣ್ಣೆ ಕಾದ ಎಣ್ಣೆಯಲ್ಲಿ ಹೀರೆಕಾಯಿಯನ್ನು ಕಟ್ ಮಾಡ್ಕೊಂಡಿದ್ವಲ್ಲ, ಅವನ ಹೀರೆಕಾಯನ್ನು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು ಲೈಟಾಗಿ ಫಸ್ಟು.
ಈಗ ಹೀರೇಕಾಯಿ ಸ್ವಲ್ಪ ಲೈಟಾಗಿ ಬಾಡಿದೆ, ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಅದು ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ. ಆವಾಗ ಅದನ್ನು ನಾವು ಒಂದು ಪಾತ್ರೆಯಲ್ಲಿ ತಗೊಂಬಿಡ್ಬೇಕು ವಾಪಸ್ಸು. ಈಗ ಅದೇ
ಎಣ್ಣೆ ಹಾಕ್ಬಿಡು, ಎಣ್ಣೆ ಹಾಕ್ಬಿಡು.
ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಆವಾಗಲೇ ತೋರಿಸಿದಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ಎಲ್ಲದನ್ನು ನಾವು ಹುರ್ಕೋಬೇಕು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕ್ಕೆ ಅಲ್ಲ ಬೆಳ್ಳುಳ್ಳಿ ಹುರ್ಕೋಬೇಕು, ಮೆಣಸಿನ್ಕಾಯಿ ಹಾಕಬೇಕು, ಕರಿಬೇವು ಹಾಕಬೇಕು. ಹೀಗೆ ಇವನ್ನ ಬಾಡಿಸ್ಕೋಬೇಕು ಸ್ವಲ್ಪ. ಇವು ಲೈಟಾಗಿ ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಬಾಡಿಸ್ಕೋಬೇಕು. ಇದು ಮೆಣಸಿನ್ಕಾಯಿದು ಮತ್ತು ಅಲ್ಲ ಬೆಳ್ಳುಳ್ಳಿದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ಹುರ್ಕೋಬೇಕು. ನೋಡಿ, ಈಗ ನಾವು ಗ್ಯಾಸ್ನ ಆಫ್ ಮಾಡಿದ್ದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಈಗ ಇದನ್ನು ನಾವು ಒಂದು ಪಾತ್ರೆಯಲ್ಲಿ ತಗೋಬೇಕು. ಇದು ತಣ್ಣಗಾಕ್ಬಿಡ್ಬೇಕು. ತಣ್ಣಗಾಕ್ಬಿಟ್ಟಿಂದ ಇವನ್ನ ನಾವು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ಬೇಕು. ಮಿಕ್ಸಿಗೆ ಹಾಕಿದ್ರೆ ಮಸಾಲೆ ರೆಡಿ ಆಗುತ್ತೆ.
ನಾವೀಗ ಅವೆಲ್ಲ ಹುರ್ಕೊಂಡಿರೋದನ್ನ ಮಿಕ್ಸಿಗೆ ಹಾಕ್ತಿದ್ದೀವಿ, ಜಾರಿಗೆ ಹಾಕ್ತಾಯಿದ್ದೀವಿ. ಈಗ
ಕೊತ್ತಂಬರಿ ಹಾಕಿದ್ದೀವಿ, ಹುಣಸೆಹಣ್ಣು ಹಾಕಬೇಕು, ಸ್ವಲ್ಪ ಬೆಲ್ಲ ಹಾಕಬೇಕು, ಶೇಂಗಾ ಹಾಕಬೇಕು, ಹುರಿದ ಶೇಂಗಾ ನಾವು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ನಾವು ನೋಡ್ಕೊಂಡು ಹಾಕ್ಕೋಬೇಕು. ಇವಾಗ ಮಸಾಲ ರೆಡಿಯಾಗಿದೆ. ನೋಡಿ, ಇದು ಈ ರೀತಿ ಗಟ್ಟಿಯಾಗಿರಬೇಕು, ಜಾಸ್ತಿ ನೀರಾಗಿರ್ಬಾರ್ದು. ಯಾಕಂದರೆ ನಾವು ಆ ಹೀರೇಕಾಯಿ ಏನಿದೆ ಅಲ್ಲ, ನಾವು ಹೀರೇಕಾಯಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಆ ಹೀರೇಕಾಯಲ್ಲಿ ಒಳಗಡೆ ನಾವು ಇದನ್ನು ಮಸಾಲಾನ ತುಂಬಲಿಕ್ಕೆ ಈ ರೀತಿ ತುಂಬಲಿಕ್ಕೆ ಗಟ್ಟಿಯಾಗಿರಬೇಕು. ನಾವೆಷ್ಟು ಹೀರೇಕಾಯಿ ಕಟ್ ಮಾಡಿದ್ದೀವಿ ಅಷ್ಟು ಹೀರೇಕಾಯಿಗೂ ನಾವು ಈ ರೀತಿ ತುಂಬಿ ಇಡಬೇಕು.
ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ತುಂಬಬೇಕು. ಇವನ್ನೆಲ್ಲ ನಾವು ಈ ಥರ ತುಂಬಿ ಇಡೋಣ.
ತಡಿ ತಡಿ.
ನೋಡಿ, ಈ ರೀತಿ ಫೈನಲ್ ಲಾಸ್ಟ್ನೇದಿದೆ. ನಾವು ತುಂಬಿಕೊಂಡ್ವಿ, ಎಲ್ಲ ಮಸಾಲೆನ ತುಂಬಿಕೊಂಡು ಈಗ ರೆಡಿ ಮಾಡ್ಕೊಂಡ್ವಿ. ಈಗ ಇದನ್ನು ಹ್ಯಾಂಗೆ ಮಾಡೋದಂತ ತೋರಿಸ್ತೀವಿ ಬರ್ರಿ.
ಇದರಲ್ಲೇನು ಉಳಿದಿರುತ್ತಲ್ಲ
ಜಾರಲ್ಲಿ ಈ ಮಸಾಲೆನ ನಾವು ನೀರು ಹಾಕ್ಕೊಂಡು ಈ ರೀತಿ ರೆಡಿ ಮಾಡ್ಕೋಬೇಕು. ಅದು ಲಾಸ್ಟಿಗೆ ಪಲ್ಯ ಮಾಡ್ಬೇಕಾರೆ ಇದನ್ನು ಮಸಾಲೆನ ನಾವು ಜಾರಲ್ಲಿರೋದನ್ನೆಲ್ಲ ತಗೊಂಡು ಅದಕ್ಕೆ ಹಾಕಬೇಕು. ಬಾಣಲೆ ಇಟ್ಟು ನಾವು ಎಣ್ಣೆ ಹಾಕ್ಕೋತಾ ಇದ್ದೀವಿ. ಎಣ್ಣೆ ಜಾಸ್ತಿ ಇದ್ದಷ್ಟು ಅಡುಗೆ ಸ್ವಲ್ಪ ರುಚಿ ಆಕತ್ರಿ. ನೋಡ್ತಿದ್ದೀರಲ್ಲ. ಎಣ್ಣೆ ಕಾದ ತಕ್ಷಣ ನಾವೇನು ಈರುಳ್ಳಿ ಹೆಚ್ಕೊಂಡಿದ್ವಲ್ರಿ ಒಗ್ಗರಣೆ ಕೊಡೋಕೆ, ಅದಕ್ಕೆ ನಾವು ಆ ಈರುಳ್ಳಿನ ಕಾದ ಮೇಲೆ, ಎಣ್ಣೆ ಕಾದ ಮೇಲೆ ಹಾಕ್ಬೇಕ್ರಿ. ಈರುಳ್ಳಿ ಚೆನ್ನಾಗಿ ಕೆಂಪಗೆ ಬಾಡೋ ಥರ ನಾವು ಅದನ್ನು ಬಾಡಿಸ್ಕೋಬೇಕು. ಈರುಳ್ಳಿ ಕೆಂಪಗಾಗ್ಯಾವ್ರಿ. ಈಗ ನಾವು ಅದಕ್ಕೆ ಕರಿಬೇವು ಹಾಕ್ಬೇಕ್ರಿ. ಉಪ್ಪು ಹಾಕ್ಬೇಕ್ರಿ. ಉಪ್ಪು ಹಾಕಿದ್ರೆ ಈರುಳ್ಳಿ ಬಾಡ್ತಾವಂತ ಲಾಸ್ಟ್ನಾಗ ವೀಡಿಯೋದಾಗ ನಾನು ಹೇಳಿನ ಆಲ್ರೆಡಿ. ಚೆನ್ನಾಗಿ ಬಾಡ್ತಾವ್ರಿ. ಸ್ವಲ್ಪ ಅರಿಶಿನ ಹಾಕೋಬೇಕ್ರಿ ನಾವು ಲೈಟಾಗಿ. ಅರಿಶಿನ ಹಾಕೊಂಡ್ರೆ ಸ್ವಲ್ಪ ರುಚಿನೇ ಆಗ್ತೈತಿ, ಪಲ್ಯ ಒಂದು ಸ್ವಲ್ಪ ಕಲರು ಬರ್ತೈತೆ ರೀ. ಈರುಳ್ಳಿ ಇಷ್ಟು ಬಾಡ್ಯಾವ್ರಿ. ಈಗ ನಾವು ಮಸಾಲೆ ಏನು ತುಂಬಿದ್ವಲ್ಲ ಹೀರೆಕಾಯಿನ, ಅವನ್ನ ನಾವು ಒಂದೊಂದು ಅದ್ರಾಗ ಬಿಟ್ಕಂತ ಹೋಗ್ಬೇಕ್ರಿ. ಇದೇ ರೀತಿ ಬದ್ನಿಕಾಯಿ ಎಣ್ಗಾಯನ್ನು ಮಾಡೋದನ್ನು ನೆಕ್ಸ್ಟ್ ವೀಡಿಯೋದಾಗ ನಾನು ಹೇಳ್ಕೊಡ್ತೇನೆ ರೀ. ಇದು ರೊಟ್ಟಿ ಒಳಗೆ, ಚಪಾತಿ ಒಳಗೆ ಭಾಳ ರುಚಿಯಾಗಿರ್ತೈತಿ. ಒಣ ಖಾರದ್ದು ರುಚಿ ಆಗುತ್ತೆ ರೀ, ಹಸೆ ಖಾರದ್ದು ರುಚಿ ಆಗುತ್ತೆ ರೀ. ಎರಡೂ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾವೆ ರೀ. ನಾವು ಹಸೆ ಮೆಣಸಿನ್ಕಾಯಿ ಹಾಕ್ಕೊಂಡಿವಲ್ಲ, ಅದ್ರ ಬದಲಿ ನಾವು ಒಣ ಖಾರ ಹಾಕ್ಕೊಂಡ್ರೆ ಹೀರೆಕಾಯಿ ಕೆಂಪು ಕಲರ್ನಾಗ ನೋಡ್ರಿ, ಈಗ ಚೆನ್ನಾಗಿ ಬಾಡಾಕತ್ತದ್ರಿ.
ನೋಡ್ರಿ, ಚೆನ್ನಾಗಿ ಬಾಡ್ಬೇಕ್ರಿ ಇದು. ಇದು ಹಂಗೆ ಕೈ ಆಡಿಸ್ತಾ ಇರ್ಬೇಕ್ರಿ, ಇಲ್ಲಾಂದ್ರೆ ತಳ ಹಿಡಿದು ಸೀದೋಗುತ್ತೆ. ಕಂಟಿನ್ಯೂ ಹಿಂಗೆ ಬಾಡಿಸ್ತಾ ಇರೋ, ಕೈ ಹಿಂಗೆ ಮಾಡ್ತಾನೆ ಇರ್ಬೇಕು. ಇದಕ್ಕೆ ಮೇಲ್ಗಡೆ ಒಂದು ನಾವು ಪಾತ್ರೆನ ಮುಚ್ಚಬೇಕ್ರಿ. ಈ ಥರದ್ದೊಂದು ಪಾತ್ರೆನ ಒಂದು 5 ನಿಮಿಷ ಮುಚ್ಚಬೇಕ್ರಿ. ಮುಚ್ಚಿದ್ರೆ ಅಲ್ಲಿ ಒಳಗಡೆನ ಹಬೆಗೆ ಅದು ಹೀರೆಕಾಯಿ ಚೆನ್ನಾಗಿ ಬಾಡತ್ರಿ. ಈಗ ನೋಡ್ರಿ, ನೋಡ್ರಿ, ಚೆನ್ನಾಗಿ ಬಾಡಿರುತ್ತೆ ಈಗ. ಈಗ ನಾವು ಮನೆಯಲ್ಲೇ ಮಾಡಿದಂತಹ ಒಂದು ಧನಿಯಾ ಪುಡಿ ರೀ, ಮನ್ಯಾಗ ಮಾಡಿರ್ತೀವಿ ರೀ. ಆ ಪುಡಿನ ಅದಕ್ಕೆ ಹಾಕ್ಬೇಕು ರೀ. ಎಲ್ಲ ಥರನೂ ಹಾಕಿ ಮಸಾಲೆ ರೆಡಿ ಮಾಡಿರ್ತೀವಿ ರೀ, ಮನ್ಯಾಗ ಮಾಡಿರ್ತೀವಿ ಇದನ್ನು. ಇದು ಎಲ್ಲ ಥರದ ಪಲ್ಯಕ್ಕೂ ನಾವು ಇದನ್ನು ಯೂಸ್ ಮಾಡ್ತೀವಿ ಮನ್ಯಾಗ. ಇದನ್ನೊಂದು ಹಾಕ್ಬೇಕು ರೀ ಇದಕ್ಕೆ. ನೋಡ್ರಿ, ಈಗ ನಾವು ಅದನ್ನು ಚೆನ್ನಾಗಿ ಬಾಡ್ಸಕತ್ತೀವಿ. ಈ ರೀತಿ ಅದೆಲ್ಲ ಮಸಾಲೆ ಅದಕ್ಕೆ
ಎಲ್ಲ ಚೆನ್ನಾಗಿ ಬಾಡೋ ರೀತಿ ನಾವು ಬೇಯಿಸ್ಕೋಬೇಕು.
ನಾವೇನು ಜಾರಿನಾಗ ನೀರು ಹಾಕ್ಕೊಂಡಿದ್ವಲ್ರಿ ಉಳಿದಿರೋದು, ಅದನ್ನೆಲ್ಲ ಈಗ ಹಾಕ್ಕೊಂಬಿಡ್ಬೇಕ್ರಿ. ಇದಕ್ಕೆ ಹಾಕ್ಕೊಂಡು ಅದನ್ನು ಕೈ ಆಡಿಸ್ಬೇಕ್ರಿ. ಕೈ ಆಡಿಸಿ ಕುದಿಯಾಕೆ ಬಿಡ್ಬೇಕ್ರಿ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಾಗತ್ತೆ ರೀ. ಕಸ್ತೂರಿ ಮೇಥಿನ ನಾವು ಹಾಕಿ ಈಗ ಕುದಿಯಕ್ಕೆ ಬಿಟ್ಬಿಡ್ತೀವಿ ರೀ. ಅದು ಹೀರೇಕಾಯಿ ಕುದ್ದಿರೋದು ನಿಮ್ಗೆ ಗೊತ್ತಾಗುತ್ತೆ, ಮುಟ್ಟಿದ್ರೆ ಮೆತ್ತಗಾಗಿರ್ತದೆ. ಆ ಥರ ಕುದಿಯೋವರೆಗೂ ನಾವು ಬಿಟ್ಬಿಡ್ತೀವಿ. ನೋಡಿರಿ, ಎಷ್ಟು ಘಮ ಘಮ ಅಂತ ಒಂದು ಸ್ಮೆಲ್ ಬರ್ತೈತಿ. ಒಳ್ಳೆ ಹೋಟೆಲ್ನಾಗ ಮಾಡ್ದಂಗೆ ಆಗೈತೆ ರೀ ಇದು. ಮನ್ಯಾಗ ಕೂಡ ನಾವು ಹೋಟೆಲ್ ಥರ ರುಚಿ ರುಚಿ ಅಡುಗೆ ಮಾಡಿ ಊಟ ಮಾಡ್ಬೋದು ರೀ. ನೋಡಿರಿ, ಇದು ಈ ಥರ ಕುದಿಬೇಕ್ರಿ. ಇದು ಚೆನ್ನಾಗಿ ಕುದ್ರೆ ಒಳ್ಳೆ ಘಮ ಘಮ ಪರಿಮಳ ಬರ್ತೈತೆ ರೀ. ಈಗ ನಾವು ಅದ್ರ ಮೇಲೆ ಒಂದು ಪಾತ್ರೆನ ಮುಚ್ಚಿಬಿಡ್ತೇವೆ ರೀ. ಮುಚ್ಚಿ ಒಂದು 5ರಿಂದ 10 ನಿಮಿಷ ನಿಧಾನ ಉರಿಯಲ್ಲಿ ಅದನ್ನು ಕುದಿಸ್ಬೇಕ್ರಿ.
ಇದು ಯಾವ ರೀತಿ ಕುದಿರುತ್ತಂದರೆ, ಈ ರೀತಿ ನಾವು ಒಂದು ಸ್ಪೂನ್ ತೊಗೊಂಡು ಈ ರೀತಿ ಮಾಡಿದರೆ ಅದು ತನ್ನಷ್ಟಕ್ಕೆ ತಾನೇ ಹಿಂಗೆ ಬರಬೇಕು. ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಈಗ ನಮ್ಮದು ಎಣ್ಣೆಗಾಯಿ ಹೀರೇಕಾಯಿ ರೆಡಿಯಾಗಿದೆ ನೋಡಿ. ಈ ರೀತಿ ನಾವು ಚಪಾತಿಯಲ್ಲಿ ಆಗಿರೋ ಪಲ್ಯನ ಹಚ್ಕೊಂಡಿದ್ವಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಚೆನ್ನಾಗಿ ಆಗ್ತದೆ. Okay, thank you, thank you very much. Subscribe ಆಗಿ. ಇನ್ನೂ ಒಳ್ಳೆ ಒಳ್ಳೆ ಅಡುಗೆನ ನಾನು ನಿಮಗೆ ಮಾಡಿ ಹಾಕ್ತೇನೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ ನಮ್ಮ ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗ್ತದೆ.